VIP party hall, Kolar ವೃತ್ತ, ಚಿಂತಾಮಣಿ. ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಇಂದೇ ಸಂಪರ್ಕಿಸಿ. ಬಬ್ಲೂರವರ ಮೊಬೈಲ್ ನಂಬರ್ 9591234143.
प्यार से बोलो, जोर से बोलो।
जय भीम बोलो, जೈ ಭೀಮ್ ಬೋಲೋ।
ಬೇಕೇ ಬೇಕು। ಬೇಕೇ ಬೇಕು।
ಬೇಕು।
ದಲಿತ ವಿರೋಧಿ ಡಿಸಿ ಅವರಿಗೆ, ದಲಿತ ವಿರೋಧಿ ತಹಸೀಲ್ದಾರ್ಗೆ, ದಲಿತ ವಿರೋಧಿ ಬಿಇಒಗೆ, ದಲಿತ ವಿರೋಧಿ ತಾಲೂಕು ಆಡಳಿತಕ್ಕೆ, ಅಂಬೇಡ್ಕರ್ ವಿರೋಧಿ ಡಿಸಿ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ.
ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನು ಸುತ್ತಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡುತ್ತಿರುವುದನ್ನು ಖಂಡಿಸಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ಐದನೇ ದಿನಕ್ಕೆ ಕಾಲಿಟ್ಟಿದ್ದು, ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಶುಕ್ರವಾರ ನಗರದಲ್ಲಿ ಅರಬೆತ್ತಲೆ ಪ್ರತಿಭಟನಾ ಮೆರವಣಿಗೆ ಮಾಡುವುದರ ಮೂಲಕ ಸರ್ಕಾರ ಹಾಗೂ ಜಿಲ್ಲಾಡಳಿತದ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ, ಎಲ್ಲ ಅಧಿಕಾರವಿದ್ದು ಕ್ರಮ ಕೈಗೊಳ್ಳಬೇಕಾದ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕು ಆಡಳಿತ ರಾಜಕೀಯ ನಾಯಕರ ಕೈಗೊಂಬೆಗಳಾಗಿ ಅಸಹಾಯಕರಾಗಿದ್ದಾರೆ ಎಂದು ದಲಿತ ಮುಖಂಡರು ದೂರಿದ್ದಾರೆ. ಲೋಕಸಭೆ ಚಳಿಗಾಲದ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕರ ಹೇಳಿಕೆಯನ್ನು ನೀಡಿ ಅವಮಾನ ಮಾಡಿರುವುದನ್ನು ಖಂಡಿಸಿ ಹಾಗೂ ಚಿಂತಾಮಣಿಯಲ್ಲಿ ಕಳೆದ 4 ತಿಂಗಳುಗಳಿಂದ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಪೆಂಡಾಲ್ನ ಸೈಡ್ವಾಲ್ ಅನ್ನು ಸುತ್ತಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುತ್ತಿರುವ ಅಧಿಕಾರಿಗಳ ಧೋರಣೆಯನ್ನು ಖಂಡಿಸಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಚಿಂತಕರ ಒಕ್ಕೂಟದಿಂದ ನಗರದ ತಾಲೂಕು ಕಚೇರಿ ಬಳಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ಶುಕ್ರವಾರ ಐದನೇ ದಿನಕ್ಕೆ ಕಾಲಿಟ್ಟಿದ್ದು, ಶುಕ್ರವಾರ ಚಿಂತಾಮಣಿ ನಗರದಲ್ಲಿ ದಲಿತ ಪರ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳು ಕೊರೆಯುವ ಚಳಿ ಹಾಗೂ ಜಡಿಮಳೆಯನ್ನು ಲೆಕ್ಕಿಸದೆ ಅರೆಬೆತ್ತಲೆಯಾಗಿ ನಗರದ ತಾಲೂಕು ಕಚೇರಿ ಬಳಿಯಿಂದ ಅರೆಬೆತ್ತಲೆ ಪ್ರತಿಭಟನಾ ಮೆರವಣಿಗೆ ಪ್ರಾರಂಭ ಮಾಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸುವಲ್ಲಿ ವಿಫಲರಾಗಿರುವ ಜಿಲ್ಲಾಡಳಿತ, ತಾಲೂಕಾ ಆಡಳಿತ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ದಲಿತ ಪರ ಸಂಘಟನೆಗಳ ಮುಖಂಡರಾದ ಕವಾಲಿ ವೆಂಕಟರಮಣಪ್ಪ, ಜನ ನಾಗಪ್ಪ, ವಕೀಲ ಗೋಪಿ ಮತ್ತಿತರರು ಮಾತನಾಡಿ, ಭಾರತದ ಸಂವಿಧಾನದ ಅಡಿಯಲ್ಲಿ ಸರ್ಕಾರ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷದವರು ಲೋಕಸಭೆ ಸದನದಲ್ಲಿ ಅಂಬೇಡ್ಕರ್ ಬಗ್ಗೆ ಅವಹೇಳನ ಪದ ಬಳಕೆ ಮಾಡಿದ್ದಾರೆ ಎಂದು ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಿಡಿದುಕೊಂಡು ಅಮಿತ್ ಶಾ ರವರ ವಿರುದ್ಧ ಪ್ರತಿಭಟನೆ ಮಾಡುತ್ತಿದ್ದಾರೆ. ಆದರೆ ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ ಹಾಗೂ ಸ್ಥಳೀಯ ಶಾಸಕರು, ಸಚಿವರಿಗೂ ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆ ಕಣ್ಣಿಗೆ ಕಾಣುವುದಿಲ್ಲವೇ? ಕಳೆದ 4 ತಿಂಗಳುಗಳಿಗೂ ಹೆಚ್ಚು ಕಾಲದಿಂದ ಚಿಂತಾಮಣಿಯ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿಷ್ಠಾಪಿಸಿರುವ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆಗೆಯದೇ ಇರುವುದು ಖಂಡನೀಯವಾಗಿದ್ದು, ಈ ಎಲ್ಲ ವಿಚಾರಗಳು ಜಿಲ್ಲಾಧಿಕಾರಿಗಳಿಗೆ ಹಾಗೂ ತಹಸೀಲ್ದಾರ್ ಮತ್ತು ಬಿಇಒರವರಿಗೆ ಗೊತ್ತಿದ್ದರೂ ಕೂಡ ರಾಜಕೀಯ ನಾಯಕರ ಕೈಗೊಂಬೆಗಳಾಗಿ ಕೆಲಸ ಮಾಡುವುದರ ಮೂಲಕ ಅಧಿಕಾರಿಗಳಾಗದೆ ರಾಜಕೀಯ ನಾಯಕರಿಗೆ ಜವಾನರಾಗಿ ಅಸಹಾಯಕರಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಅವರು, ತಳಗವಾರದಲ್ಲಿ ರಸ್ತಾರೋಕೋ ಮಾಡುತ್ತಿದ್ದ ನಮ್ಮ ಕಾರ್ಯಕರ್ತರ ಮೇಲೆ ಪೊಲೀಸರು ರಾಜಕೀಯ ಪ್ರಭಾವ ಬಳಸಿಕೊಂಡು ಕೇಸುಗಳನ್ನು ಹಾಕಿ ತೊಂದರೆ ನೀಡುತ್ತಿದ್ದಾರೆ. ಪೊಲೀಸರು ನಮ್ಮ ದಲಿತ ಮುಖಂಡರು ಹಾಗೂ ಕಾರ್ಯಕರ್ತರ ಮೇಲೆ ಎಷ್ಟೇ ಕೇಸುಗಳನ್ನು ಹಾಕಿ ಜೈಲಿಗೆ ಕಳಿಸಿದರೂ ಕೂಡ ಜೈಲಿನಲ್ಲಿಯೂ ಕೂಡ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದ ಅವರು, ಕೂಡಲೇ ಸರ್ಕಾರ ಹಾಗೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆಗೆದು ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ನೀಡಬೇಕು. ಇಲ್ಲವಾದಲ್ಲಿ ಈ ಹೋರಾಟವನ್ನು ರಾಜ್ಯ ಮಟ್ಟಕ್ಕೂ ಹಬ್ಬಿಸುವುದಲ್ಲದೆ ಎಷ್ಟೇ ವರ್ಷಗಳು ಆದರೂ ಕೂಡ ನಮ್ಮ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆಯನ್ನು ಕೈಬಿಡುವುದಿಲ್ಲವೆಂದು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಗುರುವಾರ ರಾತ್ರಿ ನಿಧನರಾಗಿರುವ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ನಿಧನಕ್ಕೆ ಪ್ರತಿಭಟನಾಕಾರರು ಪ್ರತಿಭಟನಾ ವೇಳೆಯಲ್ಲಿ 1 ನಿಮಿಷಗಳ ಕಾಲ ಮೌನಾಚರಣೆಯನ್ನು ಮಾಡುವುದರ ಮೂಲಕ ಮನಮೋಹನ್ ಸಿಂಗ್ ರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ದಲಿತ ಮುಖಂಡರಾದ ಓಲ್ವಾಡಿ MV Ramappa, MR Narayanaswamy, Venkatagiri Kote Anand, Roopa L, Venkataramanappa, Raju, Leo club of ಮಾರ್ಗ ಅಧ್ಯಕ್ಷ ನವೀನ್ ಜಿ ಕೃಷ್ಣ, ವಿನೋಬ ಕಾಲೋನಿ ಸಂತೋಷ್, ಆನೂರು ಶ್ರೀನಿವಾಸ್, ಮೂರ್ತಿ, ಚಿನ್ನಸಂದ್ರ ಅಪ್ಪಲ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಕಾಲಿಟ್ಟು ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಅರೆಬೆತ್ತಲೆ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಕೇಂದ್ರ ಸರ್ಕಾರದ ಏನು ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆಗಿರ್ಬೋದು, ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಎಲ್ಲರೂ ಏನು ಇವತ್ತು ಅಂಬೇಡ್ಕರ್ ಅವರಿಗೆ ಮುಚ್ಚಿರುವ ಒಂದು ಬಟ್ಟೆಯನ್ನ, ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿ ಸಾರ್ವಜನಿಕರಿಗೆ ನ್ಯಾಯ ದೊರಕಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಒಂದು ಅರೆಬೆತ್ತಲೆ ಕಾರ್ಯಕ್ರಮವನ್ನ ಚಟ ಮಾಡ್ತಾ ಇದ್ದೀವಿ.
ಜಿಂದಾಬಾದ್ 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 ಜಿಂದಾಬಾದ್.
ನನಗೊಂದು ಡೌಟ್, ನನಗೊಂದು ಡೌಟ್, ನನಗೊಂದು ಡೌಟ್. చెరువులో కొంగ, చెరువులో కొంగ, చెరువులో కొంగ, ಬರಲೇಬೇಕು, ಬರಲೇಬೇಕು. ಮೊನ್ನೆ 18/12/2024ರಂದು ಕೇಂದ್ರ ಸಚಿವರಾದ, ಗಡಿಪಾರು ಸಚಿವರಾದ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬ್ರನ್ನ ಅಂಬೇಡ್ಕರ್ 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 ಫ್ಯಾಷನ್ ಹೋಗ ಅಂದರು. ಅಂಬೇಡ್ಕರ್ ಬದಲು ದೇವರನ್ನ ದೇವರು ದೇವರು ಅಂದಿದ್ರೆ ಅವರು 7 ಬಾರಿ ಸ್ವರ್ಗಕ್ಕೆ ಹೋಗ್ತಾ ಇದ್ರು ಎಂಬತಕ್ಕಂಥ ಮಾತನ್ನು ತುಂಬ ಅವಹೇಳನಕಾರಿಯಾಗಿ ತುಚ್ಛವಾಗಿ ಮಾತಾಡಿದ್ದಾರೆ. ಆದ್ದರಿಂದ ನಾವು ಅಮಿತ್ ಶಾರನ್ನ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ ಇಡೀ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ಅವ್ರನ್ನ ಖಂಡಿಸ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಬೆಳಗಾವಿಯಲ್ಲಿ ಇದೇ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಅಂಬೇಡ್ಕರ್ ಭಾವಚಿತ್ರಗಳನ್ನು ಹಿಡಿದು ಶಾ ಅವರಿಗೆ ರಾಜೀನಾಮೆ ಕೊಡೋದಕ್ಕೆ ಒತ್ತಾಯ ಮಾಡ್ತಾ ಇದೆ. ಆದರೆ ಸುಮಾರು 4 ತಿಂಗಳಿಂದ ಚಿಂತಾಮಣಿಯ ಹೃದಯ ಭಾಗದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅಂಬೇಡ್ಕರ್ ಅವರಿಗೆ ಅತಿ ಕೊಳಕು ಬಟ್ಟೆಯನ್ನು ಸುತ್ತಿ ಅವಮಾನ ಮಾಡಿರುವುದು ಇದು ಸಾಮಾಜಿಕ ನ್ಯಾಯನ? ಆದರೆ ಬೆಳಗಾವಿಯಲ್ಲಿ ನೀವು ಮಾಡ್ತಾ ಇರೋದು ಅಮಿತ್ ಶಾ ವಿರುದ್ಧ ಮಾಡ್ತಾ ಇದ್ದೀರಿ. ಇಲ್ಲಿ ಇವತ್ತು ಚಿಂತಾಮಣಿ ಹೃದಯ ಭಾಗದಲ್ಲಿ ಇವತ್ತು ಅಂಬೇಡ್ಕರ್ಗೆ ಅವಮಾನ ಮಾಡ್ತಿದ್ದಾರೆ, ನಿಮ್ಮನ್ನೇನು ಅನ್ಬೋದು. ದಯವಿಟ್ಟು ಈ ಕೂಡಲೇ ಜಿಲ್ಲಾಡಳಿತ, ತಾಲೂಕಾಡಳಿತ ಎಚ್ಚೆತ್ಕೊಂಡು ನೀವು ದಲಿತರ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ. ನಮಗೂ ಇತಿ ಇದೆ, ನಮ್ಗೆ ಎಷ್ಟು ಎಷ್ಟು ದಿನ ಅಂತ ನಾವು ಕಾಯ್ಕೊಂಡಿರೋದು. ದಯವಿಟ್ಟು ಆದಷ್ಟು ಬೇಗ ನಾವು ಅಂಬೇಡ್ಕರನ ಪುತ್ಥಳಿಗೆ ಹಾಕಿರ್ತಕ್ಕ ಕೊಳಕು ಬಟ್ಟೆಯನ್ನು ಅವ್ರನ್ನ ಅದನ್ನು ತೆಗಿಬೇಕು. ಜೊತೆಗೆ ಸಾರ್ವಜನಿಕರ ಇದಕ್ಕೆ ಅದನ್ನು ಬಿಡಬೇಕು. ಬಿಟ್ಟಾದಮೇಲೆ ನಾವು ಧರಣಿಯನ್ನು ವಾಪಸ್ ಪಡಿತೀವಿ. ಇಲ್ಲ ಅಂದರೆ ಒಂದು ವರ್ಷ ಆಗಲಿ, ಇಲ್ಲ ನಾವು 2 ವರ್ಷ ಆಗಲಿ, ಅದು ನಿರಂತರವಾಗಿ ನಮ್ಮ ಹೋರಾಟ ಮುಂದುವರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಜೊತೆಗೆ ಮತ್ತೆ ನಿನ್ನೆ ನಮ್ಮ ಸ್ನೇಹಿತರು ನಾವು ರಸ್ತೆ ರೋಕೋ ಚಳವಳಿ ಮಾಡಿದಾಗ ನಮ್ಮ ತಳವಾರದಲ್ಲಿ ಮಾಡ್ತಕ್ಕಂಥ ನಮ್ಮ ದಲಿತ ಸಮುದಾಯದವ್ರನ್ನ ಪೊಲೀಸವ್ರು ಎತ್ಕೊಂಡು ಹೋಗಿ ಅವ್ರ ಮೇಲೆ ಕೇಸನ್ನು ದಾಖಲಿಸಿದ್ದಾರೆ. ನಾಳೆ ಅವ್ರು ಕೋರ್ಟ್ಗೆ ಬರಬೇಕು. ಅಂದರೆ ಈ ಥರ ಪೊಲೀಸವರು ರಾಜಕಾರಣಿಗಳ ಕುಮ್ಮಕ್ಕಿಂದ ನಮ್ಮ ಮೇಲೆ ಕೇಸ್ಗಳು ಮಾಡ್ತಾಯಿದ್ರಿ. ಎಷ್ಟು ಕೇಸ್ಗಳು ಮಾಡ್ತೀರೋ ಮಾಡಿ, ಬೇಕಾದ್ರೆ ಜೈಲೆಲ್ಲ ಬೇಕಾದ್ರೆ ನಾವು ಇರೋದಕ್ಕೆ ರೆಡಿ ಇದ್ದೀವಿ. ನಿಮ್ಮ ಕೇಸು, ನಿಮ್ಮ ಜೈಲು, ಪೊಲೀಸು, ನಿಮ್ಮ ಲಾಠಿ, ಬೂಟು, ಇವತ್ತೆಲ್ಲ ಸಂಘಟನೆಗಳವರು ಸುಮಾರು 4-5 ದಶಕಗಳಿಂದ ಹೋರಾಟಗಳು ಮಾಡ್ಕೊಂಡು ಬಂದಿದ್ವಿ. ನಾವು ಜೈಲು ಹೊಸದಲ್ಲ, ಜೈಲಲ್ಲಿ ಬೇಕಾದ್ರೆ ಇರ್ತೀವಿ, ಎಷ್ಟು ಕೇಸ್ಗಳಾಗ್ತೀರಿ ನೀವು ಹಾಕಿ ಅಂತ ಹೇಳ್ತಾ ಜೈಲಲ್ಲೂ ಸಹಿತ ನಮ್ಮ ಹೋರಾಟ ಮುಂದುವರಿಯುತ್ತದೆ ಅಂತಕ್ಕಂಥ ಮಾತು ಹೇಳ್ತಾ, ದಯವಿಟ್ಟು ಆದಷ್ಟು ಬೇಗ ಇದನ್ನು ತಿಳಿ ಮಾಡಿ, ಇದನ್ನು ಬೇರೆ ಥರ ಎತ್ಕೊಂಡು ಹೋಗೋದಕ್ಕೆ ಬಿಡಬೇಡಿ ಅಂತಕ್ಕಂಥ ಮಾತು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಬಹುಶಃ ಎಲ್ಲರಿಗೂ ಗೊತ್ತಿರ್ಬೋದು, ಏನು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಸಮಾವೇಶ ಮಾಡೋದಕ್ಕೆ ತಯಾರಿ ನಡೆಸಿತ್ತು. ಇವತ್ತೇ ಮಾಡಬೇಕಾಗಿತ್ತು. ಏನು ಅಂದ್ರೆ 1924ರಲ್ಲಿ ಗಾಂಧೀಜಿಯ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯಲ್ಲಿ 100 ವರ್ಷಗಳ ಹಿಂದೆ ಒಂದು ಸಮಾವೇಶ ನಡೆಯುತ್ತೆ ಬೆಳಗಾವಿಯಲ್ಲಿ. ಅದರನ್ನ ಸಂಕೇತವಾಗಿ ಇವಾಗ ಈ 100 ವರ್ಷಗಳಾಗಿದೆ ಅಂತ ಹೇಳ್ಬಿಟ್ಟು ಬೆಳಗಾವಿಯಲ್ಲಿ ಇವರು ಮತ್ತೆ ಅದರ ಸಂಕೇತವಾಗಿ ಅಧಿವೇಶನ ಮಾಡಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಏನು ಗಾಂಧೀಜಿಯವರು ಅಲ್ಲಿ ಬಂದಿದ್ರು, ಸಮಾವೇಶದ ಅಧ್ಯಕ್ಷತೆ ವಹಿಸಿದ್ರು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಮತ್ತೆ ಅಲ್ಲೇ ಬೆಳಗಾವಿಯಲ್ಲೇ ವೀರಸೌಧ ಅಂತ ಕಟ್ಟಿ ಅದರ ಒಳಗೆ ಗಾಂಧೀಜಿಯವರ ಏನು ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಎಲ್ಲ ಸಂತೋಷ, ಗಾಂಧೀಜಿಯವರು ಕೊಡ್ಬೇಕಾದ್ರೆ ಎಲ್ಲ ಗೌರವ ಕೊಡಿ, ಅವರ ಕಾರ್ಯಗಳು ಎಲ್ಲ ಕೊಡಿ. ಆದ್ರೆ ಕಾಂಗ್ರೆಸ್ನ ಇಲ್ಲಿ ತಂತ್ರಗಾರಿಕೆ ಅಥವಾ ಕಾಂಗ್ರೆಸ್ನ ಒಂದು ನಾಟಕ ಏನಂದ್ರೆ, ಮಾಡ್ತಾ ಇರುವಂತದ್ದು ಏನೋ ಗಾಂಧೀಜಿಯವರ ಕುರಿತಾದಂತ ಕಾರ್ಯಕ್ರಮ, ಸಮಾವೇಶ ನೀವು ಮಾಡ್ತಾ ಇದ್ದಾರೆ. ಆದ್ರೆ ನಿಮ್ಗೆ ಹೆಸರೇನು ಕೊಟ್ಟಿರೋದು? ಜೈ ಬಾಪು, ಜೈ ಭೀಮ್ ಮತ್ತೆ ಜೈ ಸಂವಿಧಾನ ದೇಶ. ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾವತ್ತೂ ಅಷ್ಟೇ ಗಾಂಧೀಜಿ ಅವ್ರಿಗಿನ್ನ ತುಂಬಾ ಹಿಂದೆ ತಳ್ಳುವಂತದನ್ನ, ಅವ್ರಿಗಿನ್ನ ತುಂಬಾ ಕಡಿಮೆ ನೋಡುವಂತ ಅಭ್ಯಾಸ ಇದೆ. ಹೇಗೆ ಅಂದ್ರೆ, ಕಾರ್ಯಕ್ರಮಕ್ಕೆ ಯಾರಾದ್ರೂ ಕರೆದ್ರೆ ಅವ್ರಿಗೆ ಅವ್ರು ಮಾತಾಡಕ್ಕೂ ಅವಕಾಶ ಕೊಡ್ತೀರಾ, ಅವ್ರ ಗೌರವಿತ ಕೂಡ ನೋಡಿದಿರಾ, ಸೈಡ್ಗೆ ಹಾಕ್ತೀವಲ್ಲ, ಆ ರೀತಿ ನೀವು ಮತ್ತೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಈ ಸಮಾವೇಶದಲ್ಲಿ ನಿಮ್ಮ ಸಮಾವೇಶಕ್ಕೆ ಇಟ್ಟಿದ್ದೀರಲ್ಲ ಟೈಟಲ್ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್, ಈ ಹೆಸರು ಮತ್ತೆ ನಿಮ್ಮ ಕಾರ್ಯಕ್ರಮ ಏನು ಅಂತ ಹೇಳ್ಬಿಟ್ಟು ಅಲ್ಲಿ ಉದ್ಘಾಟನೆ ಮಾಡ್ತಾರೆ ಗಾಂಧೀಜಿ ಅವ್ರದ್ದು. ಎಲ್ಲ ನೀವು ಮಾಡಿ ಸಂತೋಷ. ಆದ್ರೆ ಏನಕ್ಕೆ ಈಗ ಈಗ ಇಡ್ತೀರಾ ಅಂದ್ರೆ ಇಲ್ಲಿ ನಿಮ್ಮ ನಾಟಕ ಗೊತ್ತಾಗ್ತಾ ಇದೆ ನಮ್ಗೆ. ಇದೇ ಇಂಥದೇ ದೊಡ್ಡ ನಾಟಕ ಇಲ್ಲಿ ಚಿಂತಾಮಣಿಯಲ್ಲಿ ಕೂಡ ನಡೀತಾ ಇದೆ. ನಾನು ಮೊದಲನೇದಾಗಿ ಇಲ್ಲಿ ಏನು ನಮ್ಮ ಕರ್ನಾಟಕ ಸರ್ಕಾರದ ಏನು ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳೇನಿದ್ದಾರೆ ಅವರು ಉತ್ತರ ಕೊಡಿ ನಮಗೆ. ಇಲ್ಲಿ ಜಿಲ್ಲಾಧಿಕಾರಿಗಳನ್ನ ಕಳ್ಸಿದ್ರ ಇಲ್ಲ ಯಾರಿಗಾದ್ರೂ ರಾಜಕಾರಣಿಗೆ ಸೇವೆ ಮಾಡ್ಕೊಂಡಿರ್ಬೇಕು ನೀನು ಅನ್ನುವಂತ ಜವಾನನ್ನ ಕಳ್ಸಿದ್ರ ಅಂತ ಕನ್ಫರ್ಮ್ ಮಾಡಿ. ನನಗೇನೋ ಅನುಮಾನ, ಬಹುಶಃ ಏನು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಚೆಕ್ ಮಾಡಬೇಕು. ನಮ್ಗೆ ಏನಾದ್ರು ತಪ್ಪಿಟ್ಟು ಯಾರಾದ್ರೂ ಜವಾನನ್ ಏನಾದ್ರೂ ಇಲ್ಲಿ ಜಿಲ್ಲಾಧಿಕಾರಿಗಳ ಪೊಸಿಷನ್ ಕಳಿಸ್ಬಿಟ್ಟಿದ್ದೀರೋ ಅನ್ನೋ ಒಂದು ಮಾತು ಚೆಕ್ ಮಾಡಿ. ಯಾಕಂದ್ರೆ ಬಹುಶಃ ಅವ್ರಿಗೆ ಏನು ಕಾಣಿಸ್ತಾ ಇಲ್ಲ, ಅಥವಾ ಎಲ್ಲ ಕೈಗಳು ಕಾಲುಗಳು ಕಟ್ಟಾಕ್ ಕೂರ್ಸೋರು ಏನೋ ಗೊತ್ತಾಗ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ಪಾಪ ಅಸಹಾಯಕರೇನೋ ಅನ್ನೋ ತರ ಅನಿಸ್ತಾ ಇದೆ ನನಗೆ. ಯಾಕೋ ಅವ್ರು ಜಿಲ್ಲಾಧಿಕಾರಿಗಳ ಅಲ್ವಾ ಅನ್ನೋಂಥ ಅನುಮಾನ ಕೂಡ ಇದೆ. ಹಾಗೆ ದಯವಿಟ್ಟು ಯಾರಾದ್ರೂ ಜಿಲ್ಲಾಧಿಕಾರಿಗಳನ್ನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕಳಿಸಿ, ಇಲ್ಲಿರುವಂತ ವಾಸ್ತವತೆಗಳನ್ನ ಪರಿಶೀಲನೆ ಮಾಡ್ಲಿ. ಆಮೇಲೆ ಇಲ್ಲೇನು ಸಮಸ್ಯೆ ಆಗಿದೆ ಅದನ್ನ ಪರಿಹಾರ ಮಾಡ್ಲಿ. ಮತ್ತೆ ಇದು ದೊಡ್ಡ ಸಮಸ್ಯೆ ಏನಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಲ್ಲಿ ಮುಚ್ಚಿದಿರಲ್ಲ, ಆ ಬಟ್ಟೆನ ತೆಗೆದು ಸಾರ್ವಜನಿಕಕ್ಕೆ ಪ್ರದರ್ಶನ ಮಾಡುವಂತದ್ದಷ್ಟೇ. ಇದೇನ್ ದೊಡ್ಡ ಸಾಹಸ ಅಲ್ಲ, ನಿಮ್ಗೇನ್ ಕೋಟಿಗಳು ಕೋಟಿಗಳು ಬಜೆಟ್ ಆಗುವಂತದ್ದಲ್ಲ. ಏನೋ ಇದೇ ಏನೋ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ SC STಗಳ ಅಮೌಂಟ್ ಏನೋ ದುಡ್ಡೇನಿದೆ, SCP TSP ಹಣ, ಅದನ್ನ 15,000 ಕೋಟಿನ ತಿಂದ್ರಲ್ಲ, ಅಷ್ಟು ಬಡ್ಜೆಟ್ ಇಲ್ಲೇನು ಖರ್ಚೇ ಆಗಲ್ಲ ಸರ್, ಏನು ಖರ್ಚೇ ಆಗಲ್ಲ. ನೀವು ಅಷ್ಟು ಕೋಟಿಗಳೇನು ಮಾಡಂಗಿಲ್ಲ. ಆ ಬಟ್ಟೆನ ಕಾನೂನಾತ್ಮಕವಾಗಿ ತೆಗೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡುವಂಥದ್ದು. ಅಮಿತ್ ಶಾ ಹೇಳ್ದ ಅಂತ ಹೇಳ್ಬಿಟ್ಟು ನೀವು ಫೋಟೋ ಹಿಡ್ಕೊಂಡು ನಾಟಕ ಮಾಡಿದ್ರಲ್ಲ, ಇಲ್ಲೆಲ್ಲೋಯ್ತು. ಇಲ್ಲಿ ನಮ್ಮ ಸ್ನೇಹಿತರೆಲ್ಲ, ನಮ್ಮ ಸಂಘಟನೆ ಮಿತ್ರರೆಲ್ಲ ಅರಬೆತ್ತಲೆ ಮಿತ್ರರು ಮೆರವಣಿಗೆ ಮಾಡ್ತಾ ಇದಾರೆ. ಆದ್ರೆ ನಿಜವಾಗ್ಲೂ ಇಲ್ಲಿ ಸಂಪೂರ್ಣವಾಗಿ ಬೆತ್ತಲೆ ಆಗ್ತಾ ಇರೋದು ಯಾರು ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಬೆತ್ತಲೆ ಆಗಿ ಅವರು ಅಂಬೇಡ್ಕರ್ ವಿರೋಧಿಗಳು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಸಾಬೀತು ಮಾಡ್ತಾ ಇದ್ದಾರೆ. ನಮಗೆ ಕನ್ಫರ್ಮ್ ಆಗಿ ಇವಾಗ ಗೊತ್ತಾಗ್ತಾ ಇದೆ, ಇಲ್ಲಿ ಜಿಲ್ಲಾಧಿಕಾರಿಗಳು ಈ ನಮ್ಮ ಜಿಲ್ಲೆಯಲ್ಲಿ ಇಲ್ಲ, ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಬಹುಶಃ ಯಾರೋ ಅಲ್ಲಿ ಯಾರೋ P1 ಅಥವಾ ಜವಾನನ ಯಾರೋ ಕೂತಿರ್ಬೇಕಷ್ಟೇ, ಜಿಲ್ಲಾಧಿಕಾರಿಗಳು ನಮ್ಮಲ್ಲಿ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಯಾಕಂದ್ರೆ ಸಂಪೂರ್ಣ 4 ತಿಂಗಳಿಂದ ಎಲ್ಲಾ ವಿಷಯಗಳು ಗೊತ್ತಿದ್ರು ಸಮೇತ ಅವ್ರು ಅಷ್ಟು ದೃಢವಾಗಿ ನಿಂತಿದ್ದಾರೆ ಅಂದ್ರೆ ಅವರು ಪಬ್ಲಿಕ್ ಸರ್ವೆಂಟ್ ಅಲ್ಲ, ಅವರು ಪೊಲಿಟಿಕಲ್ ಸರ್ವೆಂಟ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಅಷ್ಟೇ. ಅವ್ರು ಪಬ್ಲಿಕ್ ಸರ್ವೆಂಟ್ ಅಂತಲ್ಲ, ಪೊಲಿಟಿಕಲ್ ಸರ್ವೆಂಟ್ ಅಷ್ಟೇ ಅವರು. ಅದಕ್ಕೋಸ್ಕರ ಬಂದಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಕೂಡಲೇ ನಮ್ಮ ಏನು ಸ್ನೇಹಿತ, ನಮ್ಮ ಸಂಘಟನೆ ಹೋರಾಟಗಾರರ ಮೇಲೆ ನೀವು ಕೇಸ್ಗಳು ಹಾಕಿದ್ರಲ್ಲ, ಹಾಕಿ. ಇನ್ನ ಎಷ್ಟು ಕೇಸ್ಗಳು ಬೇಕೋ ಹಾಕಿ. ನೀವು ಎಷ್ಟು ಕೇಸ್ಗಳು ಮಾಡಿ ಎಷ್ಟು ತಡೆ ಹಿಡಿತಾ ಇದ್ದೀರೋ ಅಷ್ಟು ನೀವು ಬೆತ್ತಲಾಗ್ತಾ ಇದ್ದೀರಾ. ಇಲ್ಲಿ ಸರ್ಕಾರ ಪ್ರಜಾಪ್ರಭುತ್ವ ನಡೀತಾ ಇಲ್ಲ, ಇಲ್ಲಿ ನಡೀತಾ ಇರೋದು ಸರ್ವಾಧಿಕಾರಿ ಧೋರಣೆನ ಇಲ್ಲಿ ನಡೀತಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಪಾಪ ನನಗೆ ಅಯ್ಯೋ ಅನ್ಸುತ್ತೆ ಅಧಿಕಾರಿಗಳು ನೋಡಿದಾಗ. SP ನೋಡಿದ್ರು ಅಯ್ಯೋ ಅನ್ಸುತ್ತೆ, DC ನೋಡಿದ್ರು ಅಯ್ಯೋ ಅನ್ಸುತ್ತೆ, ತಾಲೂಕು ಆಫೀಸರ್ ನೋಡಿದ್ರು ಅಯ್ಯೋ ಅನ್ಸುತ್ತೆ. ಯಾಕಂದ್ರೆ ಪಾಪ ಏನು ಮಾಡೋಕ್ಕಾಗಲ್ಲ ಅವ್ರ ಕೈಯಲ್ಲಿ ಅಧಿಕಾರ. ಪಾಪ ಅದು ಏನು ಪಾಪ ಅಷ್ಟು ಇಂಥ ಏನು ಈ ತರ ಪಾಪ ಅವರು ಕೆಲಸ ಮಾಡೋದಕ್ಕೋಸ್ಕರ ದೊಡ್ಡ ದೊಡ್ಡ ಎಕ್ಸಾಮ್ಗಳು, KASಗಳು, IASಗಳು ಮಾಡ್ಕೊಂಡ್ಬಂದು ಯಾರೋ ಒಬ್ಬ ರಾಜಕಾರಣಿಗಳು ಅವ್ರ ಕೆಳಗೆ ಈ ತರ ಕೂತ್ಕೊಂಡು ಕೈ ಕಟ್ಟಿ ಕೂತ್ಕೊಳ್ಳೋದು ಇರೋದು ನೋಡಿದ್ರೆ ನಿಜವಾಗ್ಲೂ ನಗು ಬರುತ್ತೆ. ದಯವಿಟ್ಟು ಏನಾದ್ರು ಬಿಸ್ನೆಸ್ ಮಾಡಿ, ನೀವು ಸ್ವತಂತ್ರವಾಗಿ ಸ್ವಾಭಿಮಾನವಾಗಾದ್ರೂ ಬದುಕ್ಬೋದು. ಯಾಕೆ ಈ ತರ ಜವಾನ ತರ ಬದುಕ್ತೀರಾ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಹೋರಾಟ ಇಲ್ಲಿ ನಿಲ್ಲಲ್ಲ. ಇದು ಇಲ್ದಿದ್ರೆ ನಾವು ಏನು ಮಾಡ್ತೀವಿ ಅಂತ ನಾವು ಹೇಳಲ್ಲ. ಇನ್ಮೇಲೆ ನಾವು ಇಡೀ ಸರ್ಕಾರ, ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆ, ನಿಮ್ಮನ್ನ ಇಡೀ ದೇಶಾದ್ಯಂತ ಎಕ್ಸ್ಪೋಸ್ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ನೋಡ್ತಾ ಇರಿ. ಜೈ ಭೀಮ್.
ಜೈ ಭೀಮ್. ಇವತ್ತು ಅಂಬೇಡ್ಕರ್ ವಿಗ್ರಹಕ್ಕೆ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಪ್ರತಿಷ್ಠಾಪಿಸಿರುವ ಅಂಬೇಡ್ಕರ್ ವಿಗ್ರಹಕ್ಕೆ ಅವಮಾನ ಮಾಡುತ್ತಿರುವ ವಿಚಾರವಾಗಿ ಅಲ್ಲಿ ಮುಚ್ಚಿರುವಂಥ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಲಿಕ್ಕಾಗಿ ಐದನೇ ದಿನ ಇವತ್ತು ನಾವು ಅನಿರ್ದಿಷ್ಟ ಅವಧಿ ಸತ್ಯಾಗ್ರಹ ಧರಣಿಯನ್ನು ಮಾಡ್ತಾ ಇದ್ದೀವಿ. ಆದರೂ ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಅಧಿಕಾರಿಗಳಾಗಲಿ ಹಾಗೂ ಈ ಕ್ಷೇತ್ರದ ಸಚಿವರಾದಂಥವರಾಗಲಿ ಇದರ ಕಡೆ ಗಮನ ಹರಿಸ್ತಾ ಇರಲಿಲ್ಲ. ಈ ಅಂಬೇಡ್ಕರ್ ಭಾವಚಿತ್ರವನ್ನು ಇಟ್ಕೊಂಡು ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರ ವಿರುದ್ಧ ಪ್ರತಿಭಟನೆ ಮಾಡೋ ಈ ಕಾಂಗ್ರೆಸ್ನವ್ರಿಗೆ ಚಿಂತಾಮಣಿ ತಾಲೂಕಿನಲ್ಲಿ ನಡೀತಾ ಇರುವಂತಹ ಅಂಬೇಡ್ಕರ್ ವಿರೋಧಿ ಧೋರಣೆ ಕಾಣಿಸ್ತಾ ಇಲ್ವಾ ಅಂತ ನಾವು ಈ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀವಿ. 25/12/2024 ಬುಧವಾರ ನಮ್ಮ ಕಾರ್ಯಕರ್ತರು, ನಮ್ಮ ದಲಿತ ಸಂಘಟನೆಗಳ ಪದಾಧಿಕಾರಿಗಳು ಏನು ತಳಗವಾರದಲ್ಲಿ ರಸ್ತಾ ರೋಕ ನಡೆಯುವಾಗ, ರಸ್ತೆ ಚಳವಳಿ ಮಾಡುವಾಗ ಅವ್ರನ್ನ ಕರ್ಕೊಂಡೋಗಿ ಬಂಧಿಸಿ ಕೇಸನ್ನು ವಿಧಿಸಿದ್ದಾರೆ. ನಾನು ಈ ಮಾಧ್ಯಮದ ಮುಖಾಂತರ ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಏನು ಸಚಿವರಾಗಿದ್ದಾರೆ ಡಾಕ್ಟರ್ MC Sudhakar ಅವರು 2005-6ರಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ ಇದೇ ತಾಲೂಕು ಕಚೇರಿ ಮುಂದೆ. ಆ ಸಮಯದಲ್ಲಿ ಅವರ ಬೆಂಬಲಿತರು ಎಲ್ಲ ತಾಲೂಕಿನಾದ್ಯಂತ ಎಲ್ಲ ರಸ್ತೆಗಳನ್ನು ಮುಚ್ಚಿ ಸುಮಾರು 2-3 ಗಂಟೆಗಳ ಕಾಲ ವಾಹನ ಸಂಚಾರಕ್ಕೆ ಅಡಚಣೆ ಮಾಡಿದ್ರು. ಅವತ್ತು ಯಾವುದೂ ಕೇಸಿಲ್ಲ. ಇವ್ರ ಕಡೆಯಿಂದ ಮಾಡುವಾಗ ಎಂಥ ಕೇಸುಗಳು ಇಲ್ಲ. ಕೇವಲ ಅಂಬೇಡ್ಕರ್ ವಿರೋಧಿ ಧೋರಣೆ ಅಂತ ಹೇಳ್ತಾ ಈ ಶಾಸಕರು ಕುಮ್ಮಕ್ಕಿನಿಂದ ಪೊಲೀಸ್ನವರು ನಮ್ಮ ಕಾರ್ಯಕರ್ತರ ಮೇಲೆ, ನಮ್ಮ ಪದಾಧಿಕಾರಿಗಳ ಮೇಲೆ ಸುಳ್ಳು ಕೇಸನ್ನು ದಾಖಲು ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಕೇಸುಗಳಿಗೆ ನಾವು ಹೆದರೋದಿಲ್ಲ. ನಾವೇನು ಲೂಟಿಕೋರರಲ್ಲ, ದಡೋರಿಕೋರರಲ್ಲ. ನಾವು ನ್ಯಾಯಯುತವಾಗಿ ಸಂವಿಧಾನಬದ್ಧವಾಗಿ ನಮ್ಗೆ ಸಿಕ್ಕಿರೋ ಅಂತ ಹಕ್ಕನ್ನು ಉಪಯೋಗಿಸ್ಕೊಂಡು ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದರೆ ನೀವು ನಮ್ಮನ್ನು ಧಮಕಿ ಹಾಕಿ ನಮ್ಮ ಪ್ರತಿಭಟನೆಯನ್ನು ನೀವು ಮಟ್ಟ ಹಾಕಲಿಕ್ಕೆ ನಿಮ್ಮ ಅಧಿಕಾರಾಂಗನ ಬಳಸ್ಕೊಂಡು ನಮ್ಮ ಮೇಲೆ ನಿಮ್ಮ ಹಟ್ಟಾಸ ಮೆರೆದ್ರೆ ನಾವು ಯಾವುದೇ ಕಾರಣಕ್ಕೂ ಎದುರೋದಿಲ್ಲ ಅಂತ ಈ ಸಭಾಮುಖವಾಗಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುತ್ತಾ ಈ ಸಮಸ್ಯೆ ಇತ್ಯರ್ಥ ಆಗೋದಂಕ ಎಷ್ಟು ದಿನ ತಗೊಂಡ್ರು, ನೀವು ಎಷ್ಟು ಕೇಸುಗಳು ಹಾಕಿದ್ರು ನಾವು ಎದುರೋದಿಲ್ಲ ಅಂತ ಹೇಳ್ತಾ ಇವತ್ತು ನಾವು ಅರಬೆತ್ತಲೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೋರಾಟವನ್ನು ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಹಿಂದ್.